ಓ
ಆ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಅಣ್ಣ, ಅಲ್ಲಿಂದನೇ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ.
ಆ
ಗಂಡು ಹೆಣ್ಣಿಗೆ.
ಹಾ
ಏ ಜೋರಾಗಿ ಮಾತಾಡಯ್ಯೋ.
ಹಾ ಹೇಳಿ.
ಅವನ ಅಮ್ಮನಾಕೆ ಇಲ್ಲಿ ಅರ್ಜೆಂಟ್ ಮದುವೆ ಮಾಡ್ತಿದ್ವಿ, ಕಳ್ಳ ಮದುವೆ ದೇವಸ್ಥಾನದಾಗೆ.
ಹಾ
ಅಲ್ಲಿಂದ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ್ರ, ಇವ್ನ ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ. ಆ
ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಓಂ ಶಂಕರಾಭರಣಂ ವಿಷ್ಣು ಓಂ ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಮೂರ್ ಗಂಟೆಗಪ್ಪ ಇಲ್ಲೇ ಜಡಿ. ಓ ಹಾ ಅಣ್ಣ
ಅಯ್ಯೋ, ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್ದು ಈಗ ಎಲ್ಲ ಮನೆ ಕಣ ಟೈಮ್ ಮದ್ವೆ ಮಾಡ್ತಾನೆ ಅಂತ ಇವನು.
ಅಣ್ಣ ತಾಳಿ ಕಟ್ಬಿಟ್ರು.
ಹಾ, ನೀರ್ ಹಾಕೊಂಡಂಗ್ ಕುಡ್ದ್ಬಿಟ್ಟವನೆ. ಹ್ಮ್ ಓ ಆಯ್ತು ಸ್ವಾಮಿ.
ಅಣ್ಣ ಅಣ್ಣ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ಆ
ಹೆಣ್ಣು ಗಂಡಿಗೆ ಅಲ್ಲಿಂದಾನೆ ಆಶೀರ್ವಾದ ಮಾಡೋಣ.
ಓ ಆಶೀರ್ವಾದ ಮಾಡ್ತೀನಿ, ಮಾಡ್ದೆ ಸ್ವಾಮಿ.
ಏನ್ ಏನ್ ಅಕ್ಷತೆ ಹಾಕ್ದ?
ಇಲ್ಲ
ಅವನಮ್ಮನ್ ಮತ್ತೆ ಸುಮ್ ಸುಮ್ನೆ ಹೇಳ್ತಿಲ್ಲ, ಮಿಂಡ್ರು ಕೊಡ್ತಾನೆ. ಅಕ್ಷತೆ ಹಾಕು.
ತಾಯಿನ ಹಾಕಿ ಕುಡ್ದ್ಬಿಟ್ಟು ನನ್ನ ಮಕ್ಳು ಯಾವ್ದು ಬಿಟ್ಟಿದ್ದು ಇದು ಹಾಕಿದ್ ಇದು ನನ್ನ ಎಲ್ಲಿ ಅಕ್ಕಿ ಕಾಳೆಲ್ಲ ನಮ್ದು ಇಲ್ಲಿ ಇದ.
ಅವ ಅಣ್ಣ ಈಗೆಲ್ಲ ತಟ್ಟೆಗೆಲ್ಲ ಹಂಚ್ಕೊಂಡ್ ಹೋದ್ರಲ್ಲ ನಾವು, ಅವ್ರು ನಮ್ಗೆ ಮಧು ಬಂದೆಲ್ಲ ಹಂಚ್ ಕೊಟ್ಟೋದ್ನಲ್ಲ. ಹಾಕ್ ಹಾಕು ತಾಯಿ, ಗಂಡು ಹೆಣ್ಣು ತಲೆ ಮೇಲೆ ಹಾಕು, ಅಕ್ಷತೆ ಹಾಕು.
ಹ್ಮ್ ಇವನ್ ಕರೆಕ್ಟ್ ಆಗಿ ಇವನ್ ನನಗೆ ಫೋನ್ ಮಾಡಿದ್ನಲ್ಲ, ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹೂವ. ಹ್ಮ್ ಆ ಗುಂಪಿಗೆ ಸೇರ್ತಾನೆ ಇವ್ನ ಯಾರೋ. ಹಾ ಆಯ್ತು ಸ್ವಾಮಿ, ಯಾವ್ದು ಯಾವ ನಂಬರಿಗೆ ಮಾಡ್ಬೇಕು ಆ ನಂಬರಿಗೆ ಮಾಡಿ, ನಮ್ ನಂಬರ್ ಅಲ್ಲ.
ಅಣ್ಣ ನರಸಿಂಹಣ್ಣ,
ಹಲೋ ಹೇಳಿ.
ಹಲೋ, ಅಕ್ಷತೆ ಹಾಕ್ತಾರಣ್ಣ.
ಇಲ್ಲ.
ಅಣ್ಣ ಈಗ ಅದಕ್ಕೇನೆ ಈಗ ಕೊರೋನಾ ಅಲ್ವಾ ಅಣ್ಣ, ಜಾಸ್ತಿ ಜನ ಸೇರ್ಕೊಳಂಗಿಲ್ವಲ್ಲ, ಅದಕ್ಕೇನೆ ಮದ್ವೆ ಮಾಡ್ಬಿಟ್ಟು ಮದ್ವೆ ಮಾಡ್ಬಿಟ್ಟಿ ರೂಮಿಗೆ ಕಳ್ಸ್ಬಿಡ್ರಿ.
ಹಾ ಹಾ
ಇವತ್ತೇ ಎಲ್ಲ ಪ್ರಸ್ತ ಎಲ್ಲ ಮಡಿಕೊಂಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ. ಹ್ಮ್ ಹಾ ರೂಮಿಗೆ ಬಿಗಿ ಹಾಕೊಂಡ್ ಬಂದ್ಬಿಡ್ರಿ ಎಲ್ಲ. ಹಾ ಪ್ರಸ್ತ ಮಾಡ್ಕೊಳ್ಳಿ. ಇನ್ನೇನಣ್ಣ ಸಮಾಚಾರ
ಅಯ್ಯೋ ಇದೇ ನಾಯಿ ನರಿ ಗಂಟೆ ಹಾಕೊಂಡಂಗ ಆಗ್ಬೋದು ಇದು, ನಾಯಿಗಳು ಗಂಟೆ ಹಾಕೊಂಡಂಗ. ಆ ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ.
ಅಣ್ಣ?
ಅದ ಯಾವ ನಮ್
ಹ್ಞೂ ಅಣ್ಣ, ಡೋ ಡೋಲ್ನರ್ಗೆಲ್ಲ ದುಡ್ಡು ಕೊಟ್ಬಿಡ್ರಿ, ಪುರೋಹಿತ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ. ಹಾ ನರಸಿಂಹಣ್ಣ
ಅವನಮ್ಮ ಇದು ಆಯ್ತು ಸ್ವಾಮಿ, ಇದು ಯಾವ್ದಕ್ಕೂ ನೀವು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ.
ನರಸಿಂಹಣ್ಣ ಇದು ಪುರೋಹಿತರೆಲ್ಲ ಹೋಗ್ತಾವ್ರೆ, ಅವ್ರಿಗೆಲ್ಲ ದಕ್ಷಿಣೆ ಕೊಟ್ಬಿಟ್ಟೆ.
ಓ
ಆಮೇಲೆ ಅವ್ರು ಆಮೇಲೆ ಡೂ
ಈಗಲೇ ಮದುವೆ ಈಗಲೇ ಮದುವೆ ಅಲ್ಲೇ ಮದುವೆ ಮಾಡಿರಾ?
ಹ್ಞೂ ಡೂಮ್ ಟಾಕ ಹೊಡೆಯ ವಾದ್ಯ ಅವ್ರಿಗೂ ಎಲ್ಲ ಕೊಟ್ಬಿಟ್ಟೆ.
ಹಾ ಹಾ
ಹಾ ಪ್ರಸ್ತ ಆಗೋಯ್ತಾ?
ಇನ್ನು ಹೆಣ್ಣು ಹೆಣ್ಣು ಗಂಟೆ ಮಾಡಿದೆ
ಅವ ಪ್ರಸ್ತ ಅಣ್ಣ ಪ್ರಸ್ತ ಆಗೋಯ್ತು. ಅಲ್ಲ ಹೆಣ್ಮಗು ಕಣ ಅಲ್ಲೇ.
ನಿಮ್ಮ ಅಮ್ಮನ ಎಷ್ಟು ಜನ ಕೊಟ್ಟಿದ್ನ ಈಗಿನ ಪ್ರಾಸ. ಆ ಹಲೋ,
ಹಲೋ, ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ, ಹಾ ನಾಳೆಗ್ ನಾಮಕರಣ ಮಾಡ್ಬಿಡೋಣ. ಹಾ
ಈಗ ಮದುವೆ ಮಾಡಿ ಈಗ ಮದುವೆ ಮಾಡಿರಿ?
ಈಗ ಮದುವೆ ಮಾಡಿ ಪ್ರಸ್ತ ಕಳ್ಸಿದ್ದೆ ಅಲ್ಲ, ಹೆಣ್ಮಗು ಹೆಣ್ಮಗು ಡೆಲಿವರಿ ಆಗೋಯ್ತಣ್ಣ.
ಹಾ, ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮನ. ಈಗ ಮದುವೆ ಮಾಡಿ ವಾದಿದ್ದರಿಗೆ ದುಡ್ಡು ಕೊಟ್ಟು ಅಲ್ಲಿ ಪ್ರಸ್ತುತ ಕಳಿಸಿ ಅಲ್ಲಿ ಮಗ ಆಯ್ತು ಅಂತೀಯಲ್ಲ ನೀನ್. ನಿನ್ನಂತ ಹುಚ್ಚಿಡಿ ಕರು ಇಡೀ ದೇಶದಾಗೆ ಸಿಗಲ್ಲ. ಆ
ಅಲ್ಲ ಅಲ್ಲ ಅಣ್ಣ, ನಮ್ ದೊಡ್ಡಪ್ಪರ್ ಮಾತಾಡ್ತಾರ ನೋಡೋಣ. ಅದೇ ಹೆಣ್ಣವ್ರ ಅಪ್ಪ ಹೆಣ್ಣವ್ರ ಅಪ್ಪ
ಅಲ್ಲ, ನೀರ ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನವು ಬಿಟ್ಟು ಎಣ್ಣೆ ಕುಡ್ದ್ ನೋಡು, ನಮ್ಮ ತಲೆ ತಿನ್ನದ. ಹಾ ಹಾ,
ಅಣ್ಣ ಹೋಗ್ಲಿ. ಈಗ ಈಗ ಮಗುಗ್ ಏನಂತ ಹೆಸ್ರಿಕಣ್ಣ?
ಈಗ ಮದುವೆ ಮಾಡಿ ಈಗ ರೂಮಿಗೆ ಕಳಿಸಿ ಅಲ್ಲಿ ಮಗು ಹುಟ್ಟಿ ಹೆಸರಿಕ್ತಾ ಇದ್ದೀರಾ?
ಅಣ್ಣ ಈಗ ಈಗ ಎಷ್ಟ್ ಗೊತ್ತೆ ಗೊತ್ತಾ?
ಹಾ
ಈಗ ಏಳುವರೆಗೆ ದಾರಿ ಆಯ್ತು, ಏಳು ಮುಕ್ಕಾಲ್ಗೆ ಪ್ರಸ್ತ ಕಳಿಸುದು, ಎಂಟು ಗಂಟೆಗೆ ಮಗು ಆಗೋಯ್ತಣ್ಣ, ಹೆಣ್ಮಗು ಆಗೋಯ್ತು.
ಹಾ ಹಾ,
ಮಗು ಸಖತ್ತಾಯ್ತು ಆಲೆ.
ನನಗಿನ್ನ ಹುಟ್ಟಿಡ್ದಿಲ್ಲ.
ಓ ಆಲೆ ಸ್ಕೂಲಿಗೆ ಸೇರ್ಸ್ಬಿಡ್ಬೇಕು, ಇನ್ನೇನ್ ಬೆಳಿಗ್ಗೆ ಸೇರ್ಸ್ಬಿಡ್ತೀನಿ ಅಣ್ಣ.
ಅಯ್ಯೋ ಅಯ್ಯೋ ಅಂತ ಏನಾಕಿ ನನಗ್ ತಿಕ್ಲಿಡಿಸ್ತಾರ ಕಣಪ್ಪ. ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಏ ನರಸಿಂಹಣ್ಣ ಬಳ್ಳಾಪುರ
ತಾಯಿನ ಆಕಿ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು. ಈಗ ಮದ್ವೆ ಮಾಡ್ಯಾರ, ಈಗ ಮದ್ವೆ ಆಗಿ ಮಕ್ಳಾಗಿ ಮತ್ತೆ ಸ್ಕೂಲಿಗೆ ಸೇರಿಸ್ತಾರೆ.
ಅಣ್ಣ, ಯಾವ ಸ್ಕೂಲಿಗೆ ಸೇರ್ಸ್ಬೇಕು ತುಮಕೂರಾಗ ಹೇಳು?
ಮಗ ಮಾತ್ರ ತಂಬ ಎದೆನೋ. ಅಯ್ಯೋ ಅಯ್ಯೋ ಅಂತ ತಾಯಿನ ಆಕಿ.
ಹಲೋ ಅಣ್ಣ, ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ
ಹ್ಮ್ ಹಲೋ, ಹೇಳಿ. ಓ, ಯಾಕೆ ಹೊರಗೆ ಹೋಗ್ತೀಯ?
ಅಣ್ಣ
ಅಯ್ಯೋ ಒಂದ್ ತಾಯಿನ ಆಕ್ಯಾಯ
ಕೇಳಿಸ್ತಾ ಇಲ್ವಾ ಅಣ್ಣ?
ಮಾತ್ರ ತಮ್ಮ ಮಗ.
ಅಣ್ಣ
ಅಯ್ಯೋ ಅಯ್ಯೋ ತಾಯಿನ ಆಕ್ಯಾಯ. ಹ್ಮ್, ಎದೆ ನೋವು ಎದೆ ನೋವು ಬಂತಿಲ್ಲ ಅವ್ನ್ ತಾಯಿನ ಆಕ್ಯ.
ನರಸಿಂಹಣ್ಣ ಅಣ್ಣ
ಯಾಕೆ ಹೋಗ್ತಾ ಇದ್ದೀರಾ? ಏನ್ ಬಸ್ ಏನ್ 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 ಕರ ಸಿಗ್ತೀಯಾ?
ಅಣ್ಣ ನರಸಿಂಹಣ್ಣ,
ಓ
ಓ ನರಸಿಂಹಣ್ಣ
ಅಯ್ಯೋ ತಾಯಿನ ಆಕ್ಯ, ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು ಇವ್ರು.
ಅಣ್ಣ, ಆ ಆ ಹೆಣ್ ಕೊಡಿಸ್ತೆ ಕಣ, ಒಳ್ಳೆ ಮನೇಲಿ ಕೊಡಿಸ್ತೆ. ಆ ಹೆಣ್ಮಕ್ಳು ನೋಡು, ಆ ಹೆಣ್ಮಕ್ಳು ಮಾತಾಡ್ತೈತ್ ನೋಡು, ಮಾತಾಡ್ತೈತೆ.
ಯಾರು
ಹಲೋ
ಹೇಳಿ.
ಹಲೋ ಅಣ್ಣ, ಚೆನ್ನಾಗಿದ್ಯಾ?
ಹೇಳ
ಎಲ್ಲ ಚೆನ್ನಾಗಿದ್ಯಾ ಅಣ್ಣ?
ಹೇಳಕ್ಕ, ಚೆನ್ನಾಗಿದ್ದೀನಿ.
ಊಟ ಆಯ್ತಾ ಅಣ್ಣ?
ಇನ್ನ ಇಲ್ಲ ಕಣಕ್ಕ.
ಒಳ್ಳೆ ಗಂಟ್ ಕೊಡಿಸ್ತೆ ಕಣ, ಕುಡ್ದ್ ಬಂದಿ ಹಂಗಂಗೆ ಮನಿಕಂತ ಕಣ, ರಾತ್ರಿ ಹೊತ್ತು ಏನು ಮಾಡಲ್ಲ
ಹಾ, ತಾಯಿನ ಅಕ್ಕ, ನೀನು ಎಷ್ಟು ಹಾಳು ಮಾಡಿ ಸೂಳೆ ಮುಂಡಲ್ಲ ನೀನ್. ತಾಯಿನ ಹಾಕಿ ಮಿಂಡ್ರಿ ಹುಟ್ಟಿದ್ ಮುಂಡೆ.
ಅಣ್ಣ. ನೀ
ನಾನೆಲ್ಲಿ ಕೊಡ್ಸಕ್ ಬಂದಿದ್ದೀನಿ? ಈಗ ಮದುವೆ ಮಾಡಿದಿರ, ಈಗ ರೂಮಿಗೆ ಕಳ್ಸಿದೀವಿ ಅಂತ ಮಗ ಐತೆ, ನಾನೇನ್ ಕೊಡ್ಸಕ್ ಬಂದಿದ್ನ?
ಅಣ್ಣ ನೀನೇನಾದ್ರು.